ಶಿಷ್ಟಾಚಾರ ಪಾಲಿಸದ ಅಧಿಕಾರಿಗಳ ವಿರುದ್ಧ ಶಾಸಕ ಸಿಮೆಂಟ್ ಮಂಜು ಕೆಂಡಾಮಂಡಲ. ಅಧಿಕಾರಿಗಳನ್ನು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ ಶಾಸಕ ಸಿಮೆಂಟ್ ಮಂಜು. 21.5 ಲಕ್ಷ ರು ವೆಚ್ಚದಲ್ಲಿ ನಿರ್ಮಿಸಿರುವ ನೂತನ ಅಂಗನವಾಡಿ ಕೇಂದ್ರ ಉದ್ಘಾಟನೆಗೆ ಆಗಮಿಸಿದ್ದ ಶಾಸಕ ಸಿಮೆಂಟ್ ಮಂಜು. ಆಲೂರು ತಾಲೂಕಿನ ಕೆ ಹೊಸಕೋಟೆ ಹೋಬಳಿ ಕಿತ್ತಗೆರೆ ಗ್ರಾಮದಲ್ಲಿ ಘಟನೆ. ಶಾಸಕರಿಗೆ ಒಂದು ಹೂವಿನ ಹಾರವನ್ನು ತರದ ಅಧಿಕಾರಿಗಳು. ಹೋಗ್ಲಿ, 20 ರು ಹಾರ ತರಿಸಿ. ಯಾರಿದರ ಗುತ್ತಿಗೆದಾರ ಎಲ್ಲಿದ್ದಾನೆ? ಕಟ್ಟಡ ಹಸ್ತಾಂತರ ಮಾಡಬೇಕಾದರೆ ಅವರು ಇರಬೇಕಲ್ವಾ? ನಿಮಗೆಲ್ಲ ಏನಾಗಿದೆ ಅರ್ಥವಾಗುತ್ತಿಲ್ಲ. ಏತಕ್ಕೆ ಈ ಬೇಜವಾಬ್ದಾರಿತನ? ಶಿಷ್ಟಾಚಾರದ ಪ್ರಕಾರ ಉದ್ಘಾಟನೆ ನಡೆಯಬೇಕು. ಬೇಕಾಬಿಟ್ಟಿ ಕಾರ್ಯಕ್ರಮ ಮಾಡಬೇಡಿ. ಸ್ಥಳೀಯ ಜನಪ್ರತಿನಿಧಿಗಳನ್ನ ಸರಿಯಾಗಿ ಕರೆದು ಅವರು ಬಂದಾಗ ಗೌರವಿಸಬೇಕು. ಒಬ್ಬ ಶಾಸಕನ ಪ್ರೋಟೋಕಾಲ್ ಏನು ಎಂದು ತಿಳಿದುಕೊಂಡಿದ್ದೀರಿ. ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯನಿಗೆ ಹಾರ ಹಾಕುವ ಯೋಗ್ಯತೆ ಇಲ್ವಾ ನಿಮಗೆ? ಸರಿಯಾಗಿ ಕಾರ್ಯಕ್ರಮ ಮಾಡಿ, ಕಮ್ಯುನಿಕೇಶನ್ ಮಾಡಿ. ಒಬ್ಬ ಎಂಎಲ್ಎ ಬರ್ತಾನೆ ಅಂದರೆ ನಿಮಗೆ ಜವಾಬ್ದಾರಿ ಬೇಡವೇ? ಬೇಕಾಬಿಟ್ಟಿ ಕಾರ್ಯಕ್ರಮ ಮಾಡ್ತಿದ್ದೀರಿ ಅಂದ್ರೆ ಸುಮ್ಮನೆ ಇರ್ತೀನ? ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯರು ಯಾರು ಇದ್ದಾರೆ ಅವರಿಗೆ ಆಹ್ವಾನ ನೀಡಿ ಸರಿಯಾದ ರೀತಿಯಲ್ಲಿ ಕಾರ್ಯಕ್ರಮ ಮಾಡಬೇಕೆಂದು ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು.
ಗೊತ್ತಿರಲಿಲ್ಲ ಅಂತ ಹೇಳ್ತೀರಲ್ರಿ ನೀವು. ಯಾರ ಇಲಾಖೆ ಇದು? ಏಜೆನ್ಸಿ PWD ಇದ್ರೆ ಒಪ್ಕೋತೀನಿ. ಕಾರ್ಯಕ್ರಮ ಯಾರ ಇಲಾಖೆಗೆ ಸಂಬಂಧಪಟ್ಟಿರೋದು? ನಿಮ್ಮ ಇಲಾಖೆಗೆ ರೀ? ಏನ್ರಿ ಟೇಪ್ ಕಟ್ ಮಾಡ್ರೆ ಇದು ಮಾಡಬಾರ್ದು ಅಂತಿಲ್ಲ, ಇಲ್ಲ ಇದು ಉಂಟೇನ್ರಿ? ಏನ್ರಿ, ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯರು ಲೋಕಲ್ ಇದೆ, ಗೌರವ ನಡೆಸ್ಕೊಳ್ಳಿ. ಜನಪ್ರತಿನಿಧಿಗಳು ಏನು ಅಂತ ತಿಳ್ಕೊಂಡಿದ್ದೀರಾ? ಈ ರೀತಿ ಎಲ್ಲ ಕಾರ್ಯಕ್ರಮ ಮಾಡಬೇಡ್ರಿ. ಇದೆಲ್ಲ ಒಳ್ಳೇದಲ್ಲ ಹೇಳಿದೀನಿ. ನಾವು ಯಾರ ಹತ್ರ ಏನು ಮಾತಾಡಲ್ಲ, ಅದನ್ನ ನೀವು ದುರುಪಯೋಗ ಪಡಿಸ್ಕೊಂಬಿಡಿ ಹೇಳಿದೀನಿ. ಏನ್ ತಿಳ್ಕೊಂಡಿದ್ದೀರಿ? ಗೊತ್ತಿದೆ ಶಾಸಕ ಪ್ರೋಟೋಕಾಲ್ ಏನು ಅಂತೇಳಿ? ಸಂತೆ ಮಾಡ್ದಂಗೆ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಒಂದು ಹಾರ ಹಾಕಕ್ಕೆ ಯೋಗ್ಯತೆ ಅಲ್ವಾ ನಿಮ್ಗೆ? ಕಾರ್ಯಕ್ರಮ ಕರೆಕ್ಟಾಗಿ ಮಾಡ್ರಿ, ಕಮ್ಯುನಿಕೇಶನ್ ಮಾಡ್ಬೇಕ್ರಿ ನೀವು. ಅವ್ನ ಯಾವ ಕರ್ಸ್ಬೇಕು, ಅವನು ಯಾರು ಅವ್ನು ಹ್ಯಾಂಡ್ ಓವರ್ ಮಾಡ್ಬೇಕಾದ್ರೆ ಬಿಲ್ಡಿಂಗ್ನ ಕರ್ಸಿ ಒಂದು ಒಳ್ಳೆ ರೀತಿಲಿ ಕಾರ್ಯಕ್ರಮ ಮಾಡ್ಬೇಕಲ್ಲನ್ರಿ? ಒಬ್ಬ MLA ಬರ್ತಾನೆ, ಅದಕ್ಕೊಂದು ಇದು ಬೇಡವನ್ರಿ ನಿಮ್ಗೆಲ್ಲ? ಏನ್ ಬೇಕಾಬಿಟ್ಟಿ ಮಾಡಿದ್ರೆ ಏನ್ ಸುಮ್ಮನಿರ್ತೀವಿ ಅಂತ ತಿಳ್ಕೊಂಡಿದ್ದೀರಾ ನೀವೆಲ್ಲ? ಸ್ಥಳೀಯ ಗ್ರಾಮ ಪಂಚಾಯತಿಲಿ ಯಾರಿದ್ದಾರೆ ಅವ್ರನ್ನ ಇನ್ವೈಟ್ ಮಾಡಿ ಒಳ್ಳೆ ರೀತಿಲಿ ಕಾರ್ಯಕ್ರಮ ಮಾಡ್ಬೇಕು. ಏನ್ರಿ ಇದು?